ನೋಡವ ನೋಡಿ ಎಂತ ಕೆಲಸ ಮಾಡೋನಿ ನನ್ನ ಮಗ ಅಂತ. ಅಯ್ಯೋ ಕಾಣೆ ಕಾಣವ, ಬರ್ಲಿ ಅವನಿವತ್ತು ಎಕ್ಕದಲ್ಲೇ ಹೊಡಿತೀನಿ, ಒಂದು ಕರ್ಮ ಎಲ್ಲ ಬರಲಿ ಅಂತ. ಏನು ಆರಿ ಸಹಿಸ್ಕೊಳ್ಳೋದು, ನಾವೇ ಸರಿಯಾಗಿ ಕರ್ಮ ಮಾಡಿರೋರು. ಥೂ ಲೇ ಥೂ ನಿನ್ನ ಹೆಣವಾಗ. ಅಲ್ಲ ಕಲಾ ಬೇವರ್ಸಿ ನನ್ನ ಮಗನೇ, ಅವೇನಂತ ನಾನು ಚೀಟಿಗೆ ಅಂತ ಕಾಸು ಕೇಳಿದ್ರೆ ನಿನ್ಗೆ ಯಾವಾಗಲೂ ಹೇಳಿದ್ದೆ ನಾನು ಇಸ್ಕೊಬರೋ ಕಾಸ ಅಂತ? ನಾನು ಹೇಳಿದ್ನ ನಿನ್ಗೆ ಇಸ್ಕೊಬರೋಕಂತ? ಏಯ್ ಏನಮ್ಮಿ ಜಾಸ್ತಿ ಮಾತಾಡ್ತಾ ಇದ್ದೀ? ಬೇವರ್ಸಿ ನನ್ನ ಮಗ, ನಿನ್ನ ಕತ್ತರಿಸಿದ್ರು ನನಗೆ ಪಾಪ ಬರೀಕಿಲ್ಲ, ಇಷ್ಟೊಂದ ಹೊಟ್ಟೆ ಉರ್ಸ್ತೀನಂತ. ಅಲ್ಲ ನೀವು ಸರಿ ಬಿಡಿ. ಅಲ್ಲ ಅವಳು ಅಲ್ಲಿ ಇಲ್ಲಿ ಚೀಟಿಗೆ ಅಂತ ದುಡ್ಡು ಅನ್ಸ್ತಾ ಇದ್ರೆ ಅದನ್ನೇ ಇಸ್ಕೋಗಿದ್ರಲ್ಲ, ಏನು ಅರ್ಥ ಆಯ್ಕಿಲ್ವಾ ನಿಮಗೆ? ಇಲ್ಲ ನೀವು ತಂದ್ಕೊಡಕ್ಕಿಲ್ಲ, ನಿಮ್ಮ ಮಗ ತಂದ್ಕೊಡಕ್ಕಿಲ್ಲ. ನನ್ನ ಮಗಳು ಅಷ್ಟು ಕಷ್ಟಪಟ್ಟು ಮಾಡಿದ್ರು ನೆಮ್ಮದಿ ಇಲ್ವಲ್ಲ ಅವಳಿಗೆ? ಹಾಂ ನೆಮ್ಮದಿ ಕೊಡ್ತಾರೆ ನೆಮ್ಮದಿಯಾ? ನನ್ನ ಸಾಯ ಗಂಟೆ ಇದ್ದದ್ದು ನೆಮ್ಮದಿ. ಇನ್ನೊಂದು ಮಗನೇ ಸಾಯಿಸ್ಬೇಕು, ಊಟಕ್ಕೆ ವಿಸಾಕ್ ಸಾಯಿಸ್ತಿ ತಕೋ ಇವನ್ನ. ಹಂಗೆ ಮಾಡ್ತಿಕಂತ ತಕೋ ನೀನು ಸಾಯಿಸ್ತಿದ್ದಿ. ಇಲ್ಲ ಬಿಡ್ತಾರೆ ಕುಡ್ಕ ಕುಡ್ಕ ನಿಂತ್ಕೊ ಅಂತ. ಅಲ್ಲ ನೀನು ತಂದ್ಕೊಡೋನಲ್ಲ, ನಾನು ಸಾಲ ಸಾಲ ಮಾಡೋಳಗು ನೆಮ್ಮದಿ ಕೊಡಕ್ಕಿಲ್ವಲ್ಲ. ನಿನ್ಗೆ ಯಾವಾಗ ಹೇಳಿದೆ ಅಂತ ನಾನು ಅವಳ ದುಡ್ಡು ಇಸ್ಕೊಬರೋಗು ಅಂತ ಯಾಕೆ ಹೇಳಿದಿ ಹೋಗಿ? ನನ್ನ ಇಷ್ಟ, ನೀನು ಯಾರು ಕೇಳಕ್ಕೆ? ನೀನು ಕೊಟ್ಟಿಲ್ಲ ಅವಳಿಗೆ ಸಾಲವಾ? ದರ್ವೇಸಿ ನನ್ನ ಮಗನೇ, ನಿನ್ನ ದುಂಡುಗ್ ಬೆಂಕಿ ಹಾಕ. ಏಯ್ ಏನಾರು ಭಯವೇ ಮೊದಲು ಇಟ್ಟಿಕೋ.
ಸಾರೇನು ಮಾಡಿದಿ? ಯಾವಾಗಲೂ ಉಪ್ಪೆಸ್ರು ಮಾಡ್ತಿದ್ದಿ. ಕೋಳಿ ಸಾರು ಮಾಡಮ್ಮಿ.
ಬ್ಯಾಡ್ವಮ್ಮಂತೆ, ಬಾ ಗಂಜಿ ಮಾಡಿತೀನಿ. ಅದು ಬೇರೆ, ಅದು ಜಾಸ್ತಿ ಆಯ್ತು ನಿನಗೆ.
ಮನೆಗೂ ತಂದಿನಿ ಕುಡಿಯೋಕ್ಕೆ. ಏನು ಮಾಡಿ ಏನು ಮಾಡಿ ಮಾಡ್ಕೋ ಹೋಗ್.
ಹೋಗಿ ಸಾಯಿ ನೀನು ಇರೋದಕ್ಕೆ. ನಾನು ಒಂದು ಆಟ ಒಂದು ಬಿಟ್ಟನ, ಎಷ್ಟಂದ್ರೂ ಮಾನ ಮರ್ಯಾದಿಲ್ಲ ನಿನಗೆ.
ಎಲ್ಲವನು ನನ್ನ ಮಗ ಹೆಂಗೆ ತಿರ್ಗಾನು ರಾಜನಂಗೆ ಹಂಗೆ ಹಂಗೆ ಬೆಳೆಸಿವ್ ನಾನು. ರಾಜ ಅಂದರೆ ರಾಜನೇ, ಹೆಂಗೆ ಸೋಕಿ ಮಾಡ್ಸನ್ ನಾನು. ನೀನು ಇದ್ದಿ ಕಾಗೆ ಹೆಂಗೆ ಮಕನು ಮಾಡ್ಕೊಂಡು ಸರಿಯಾಗಿ ಹೆಸರಿಟ್ಟವ್ರೆ ಕರ್ಗಿ ಅಂತ.
ಅದಕ್ಕೆ ಜಾಸ್ತಿ ಮಾತಾಡ್ತಿದ್ದೀರಲ್ಲ, ಸರಿಯಾಗಿ ಎಟಕ್ಸಿ ಎಟಕ್ಸಿ ನೋಡ್ತೀರಿ ನೀವೇ. ಇಲ್ಲಿ ಕೂತಿದ್ರೆ ಹೆಂಗೆ ಮಾತಾಡ್ತಿದ್ದೀರಿ ನೋಡಿ. ನಾನು ಮುಂದೆನೇ ಹಿಂಗೆಲ್ಲ ಮಾತಾಡ್ತಿರಲ್ಲ ನನ್ನ ಮಗಳಿಗೆ.
ನನ್ನ ಹೆಂಡ್ತಿ ನಾನು ಹೆಂಗಾರು ಮಾತಾಡ್ತೀನಿ, ನಿಂಗೇನಮ್ಮ ಕಷ್ಟ?
ಕಷ್ಟ ಇಲ್ಲ, ಭಾರಿ ಸುತ್ತಲ್ ಮಡಿಕಣಲ್ಲ ನನ್ನ ಮಗಳ, ಅದಕ್ಕೆ ಕೇಳಕ್ಕಿಲ್ಲ ನಾನು. ಹೋಗೋಗಿ ನಿಮ್ಮಂಗೆಲ್ಲ ಕಲ್ತ್ಕೊಬಿಟ್ಟರು. ಇವನ್ ಬೆಳೆಸಿದಂತೆ ಇವನವ್ರ ಮಗನ ಆ ತಿರ್ಕಿ ಮುಂಡೆದು ಅದೇನೇನು ಮಾಡ್ಕೊ ಸೋಕಿ ಮಾಡ್ತಾ ಇದ್ದ ಇವನಂತೆ ಬೆಳೆಸ್ತಿರನು. ನಿನ್ನ ಮಕ್ಕೆ ಮಗಿಗೊಂದು ಅಂಗಿ ತಂದಿದ್ದಾವು, ಅದು ಸಣ್ಣದ್ರ ಇದ್ದಾಗ ಒಂದು ಚಾಕ್ಲೇಟ್ ತಕೊಂಡಿಲ್ಲ ನಿನ್ನ ಹೇಗತಿಗೆ ಬೆಂಕಿ ಹಾಕ. ಎಲ್ಲ ನಮ್ಮ ಅವ್ವ ಮಾಡಿದ್ಲು ನೆನ್ಸ್ಕೊತಾ ಇದೀಯಾ? ಆಳ್ಗೆ ತಿರ್ಗಿ ಮಾತಾಡ್ತೀಯಲ್ಲ, ಒಳ್ಳೇದಲ್ಲ ನಿನಗೆ. ನಡಿ ದರ ದರ ಎಳ್ಕೋಗ್ಬಿಡ್ತೀನಿ ಚೀಟಿ ಅರ್ತಕ್ಕೆ, ಕಾಸು ತಗೊಂಡು ಕುಡ್ಕೊಂಡಾನೆ ಉಂತವೆ ಇಸ್ಕಳಿ ಅಂತ.
ಚೀಟಿಯ ಯಾರು ತೀಟೆಗೆ ಎತ್ಕೊಂಡಿದೆ? ನೀನು ಎತ್ಕೊಂಡು ಅದು ಏನು ಮಾಡಿ ನಂಗೇನು ಗೊತ್ತು, ಕಟ್ಟೋಗು. ನಂಗೇನು ಗೊತ್ತು ಸ್ವಾಮಿ, ನಂಗೇನು ಗೊತ್ತಿಲ್ಲ ಅಂತೀನಿ.
ಅಯ್ಯೋ ಇವನು ಬಾಯಿಗಳ ಸುರಿಯ ಮಾತಾಡ್ತಾನ ನೋಡು, ಏನು ಮಾಡ್ಕೊಂಡಿದಿ ಅಂತ. ಗಂಟ್ಲಕ್ಕೆ ಸುರ್ದಿಲ್ಲ, ಇವ್ನ ಆಳ್ ಮನೆಗೆ ಸುರ್ದಿನಿ ಅಲ್ಲದ್ನುವೆ. ಈಗ ಬೊಗಳ್ತಾವನೆ ಏನು ಮಾಡಿದಿ ಅಂತ. ಸುಮ್ಮನೆ ಸಾಯಕ್ಕಿಲ್ಲ ನೀನು, ಹುಳ ಬಿದ್ದೆ ಸಾಯೋದು.
ಯಾಯ್ ನಿಮ್ಮ ಅವ್ವನ್ ಒದ್ರೆ ಜಾಡ್ಸಿ.
ಅದಕ್ಕಪ್ಪ ಅವ್ರ ಒಂದು ಸುದ್ದಿ ಮಾತಾಡಿ ಇಲ್ಲೇ ಕೂತಿನದೇನು ಹೇಳು, ಪರವಾಗಿಲ್ಲ. ನಾನು ಸುಮ್ಮನಿರೋದಕ್ಕೆ ಅಳಿ ಅಳಿ ಅಂತ ಮರ್ಯಾದೆ ಕೊಡ್ತಾನಲ್ಲ ಅದ್ಕ. ಅವನ್ಗೆ ಇವನಂದ್ರೆ ಏನಿಲ್ಲ ಮೇಲೆ ಸರಿಯಾಗಿ ಮಾಡ್ತೀನಿ ನಿನಗೆ. ಸುಮ್ಮನೆ ಅವಳೆ ನಮ್ಮ ಅತ್ತೆ ಅಂತವೇನೋ ನಾನಂತವ್ರ ಮೇಲೆ ಗಾಳಿಗಾರವೆಲ್ಲ ತೆಗೆದ್ಬಿಡ್ತೀನಿ.
ಥೂ, ಯಾರು ಸರಿಯಿಲ್ಲ ಇಲ್ಲಿ. ನಾನು ಹೋಯ್ತೀನಿ, ದೇಶಾಂತರ ಹೋಯ್ತೀನಿ.
ಏಯ್ ಓಲಲೋ, ಮೊದ್ಲು ಆ ಕೆಲಸ ಮಾಡು, ನೆಮ್ಮದಿನಾರ ಇರ್ತದ ನಮ್ಮ ಮನೆಯೊಳಗೆ.
ಅದನ್ನೇ ಕಾಯ್ತದಿಕ್ಕಂತ ತಗೋ ಮುಂಡೆ ನೀನು.
ಇಂಕಂತೋಲ ಏನ್ಲ ಈಗ ಹೋಗ್ಲಿ ತಕೋ.
ಇಂಥವ್ರಿಂದ ಏನು ಯಾವ ದೇಶ ಕಟ್ಬೇಕಿದೆ ಇಂಥವ್ರು? ಇವ್ರಿಗೂ ನೆಮ್ಮದಿ ಕೊಡ್ದಾನೆಯ. ಇಂಥ ಆಳ್ ಮನೆ ಕೊಟ್ನಲ್ಲಪ್ಪ ನನ್ನ ಮಗಳ. ಗಂಡನೂ ನೆಮ್ಮದಿ ಇಲ್ಲ, ಮಕ್ಳಿಂದನೂ ನೆಮ್ಮದಿ ಇಲ್ಲ. ದೇವ್ರ ಕರ್ಕಲ್ದಾನೆ ಇನ್ನೂ ಮಡ್ಗಾನೆಲ್ಲ ಇವೆಲ್ಲ ನೋಡ್ಲಿ ಅಂತ.
ಅದೇ ಕಾಯ್ತಿದ್ದೀರಿ ಅಲ್ವಾ, ಹೋಯ್ತೀನಿ ಹೋಗಿ, ನೀವೇ ಹುಡುಕ ಬರ್ತೀರಿ.
ಅಲ್ಲ ಹೋಲ ಹುಡಿಕ ಬತ್ತಾರೆ, ಇವನ್ನ ಬಾರಿ ಉಳ್ದೋಯ್ತದಲ್ಲ ಅಂತ. ನಿನ್ನಿಂದ ಅನ್ಭವಿಸೋದು ಸಾಕು ನಡಿ, ಒಳ್ಳೆ ಕೆಲಸ.
ಥೂ, ಇನ್ಯಾವತ್ತೂ ಕಾಲಕ್ಕಾಕಿಲ್ಲ ಇಲ್ಲಿಗೆ.
ಏನೇ ಹಿಂಗೆ ಅವನು ಬತ್ತ ಬತ್ತ ಜಾಸ್ತಿನೇ ಮಾಡ್ತಾನೆ. ಏನು ಎಳೆ ಮಗವೇನೋ. ಅಯ್ಯೋ ಭಗವತಗೆ, ಈ ನನ್ನ ಮಗಂದು ಯಾವಾಗಲೂ ಇದ್ದಿದೆಯಲ್ಲ, ಏನಾರು ಮಾಡ್ಕ ಸಾಯ್ಲಿ. ಚೀಟಿ ಕೇಳಿರೋ ದುಡ್ಡು ಇಸ್ಕೊಂಡು ಕುಡ್ಕಣನೆಲ್ಲ ಏನು ಮಾಡಾನೆ ಈಗ? ಯಾರ ತಾವ್ ಕೇಳನೆ? ತಡ್ಕೆ ಹೇಳ್ತೀನಿ ಅರ್ತವ್ರೆ. ಹೋಗವ ಇರ್ತವ್ರೆ, ಇಸ್ಕಪ್ಪ ಕೊಟ್ಟನಂತೆ ಕೆಲ್ಸಕ್ಕೆ ಹೋಗ್ಬಿಟ್ಟು. ಹ್ಞೂ ಸರಿ. ಇನ್ನೊಂದು ತಿರ್ಕಿ ನನ್ನ ಮಗ ಎಲ್ಲೋದ್ನ ಕಾಣೆ, ಊರ್ ಸುತ್ತಕ್ ನಿಂತವನೆ. ಅವೆಕ್ಳಿಗೆ ಇವೆಕ್ಳಿಗೆ ಫೋನ್ ಮಾಡ್ಕೊಂಡು. ಮನೇಲಿ ಏನು ಎಂತು ಅನ್ನಂಗಿಲ್ಲ. ದುಡ್ಡೆಲ್ಲ ಬಂದದ ಕಾಣೆ ಸ್ಟೈಲ್ ಮಾಡಕ್ಕೆ. ನೋಡ್ರಪ್ಪ ನೋಡಿ ಹೆಂಗ್ ಹೊಟ್ಟೆ ಉರ್ಸ್ತಾರೆ ಅಂತ. ಈ ನನ್ನ ಮಗ ಕಟ್ಕೊಂಡಿರೋ ಗಂಡನೂ ಸರಿ ಇಲ್ಲ, ಮಗನೂ ಸರಿ ಇಲ್ಲ. ಇವ್ನು ಕುಡ್ಕ ಕುಡ್ಕ ಬಿದ್ದಿದ್ದಿಲ್ಲ ಬಿದ್ಕತಾನೆ. ನಾನು ಸಾಲ ಕೇಳಿರೋರ್ತಾವು ಇಸ್ಕೊಂಡು ಆ ನನ್ನ ಮಗ ಸಾಲ ಮಾಡ್ಕೊಂಡು ತಿರ್ಕೆ ಸೋಕೆ ಮಾಡ್ತಾನೆ. ಇಂಥವ್ ಏನು ಮಾಡ್ಕೊ ಸಾಯೋದು ಹೇಳಿ ಬುಡಿ. ನಾನು ನಾಳೆ ಬರ. ಹಂಗೆ ಈ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.